ಅಯ್ಯಯ್ಯೋ, ಎರಡು ಹಾವು ಈಗಿನ ನಾಗರ ಬಿಟ್ಕೊಟ್ಟಿರೋದಾಯ್ತು. ಇವಾಗ ಅಲ್ಲಿ ಇವೆರಡು ಎಲ್ಲಿಂದ ಬಂದ್ವಪ್ಪ? ಅಡುಗೆ ಮನೆಯ ಒಂದು ಸಣ್ಣೊಂದು ಹಾವಿನ ಮರಿ ನೋಡಿದೆ, ಇಲ್ಲಿ ನೋಡಿದ್ರೆ ಎರಡು. ಯಪ್ಪ, ಮನೆ ತುಂಬ ಹಾವು. ಏ ಲೇಪು ಲೇಪು ಲೇಪು, ಯಾಕಮ್ಮ ಏನಾಯ್ತು? ತೋ ನಿಂದೊಂದು ಕಾಟಮ್ಮ ತಾಯಿ. ಆವೇನು ಅಲ್ಲೇ ಇರಲ್ಲ ಬಿಡಮ್ಮ, ಹೋಗಿರ್ತವೆ. ಅವು ಆಗಳ ಇಲ್ಲೇ ಎರಡು ಬಂದವೆ ನೋಡು, ಅಲ್ಲೇ ಅರ್ಧಾಡ್ತವಂಗೇನೆ. ಅಡುಗೆ ಮನೆಯಾಗ ಒಂದಲ್ಲಿ ಬಾಕ್ಸ್ ಇಂತ ಒಂದು ನೋಡ್ದೆ ಕಣೆ, ಇಲ್ಲಿ ನೋಡಲ್ಲಿ ಎರಡು, ಸಣ್ಣದೊಂದು ದೊಡ್ಡದೊಂದು. ಅಯ್ಯಪ್ಪ, ಹಾವಿಂದೊಂದು ಕಾಟ ಆಗೈತಮ್ಮ ತಾಯಿ ಇಲ್ಲಿ. ಇದೊಳ್ಳೆ ಸವಾಸ ಆತಮ್ಮ. ಯಾಕೆ ಹಿಂಗೆ? ನಾನು ನೀನು ಅದೇ ಭ್ರಮೆಗೆ ಇದೆಯೇನೋ, ನಾವು ನೋಡ್ದಲ್ಲ ನಾಗರವ, ಅದೇ ಭ್ರಮೆಗೆ ಇದೆಯಾ, ಅದಕ್ಕೆ ಹಂಗೆ ಅಂತೀಯ ಅಂತ ನಾನು ಅಂತೀನಿ. ಹ್ಞೂ, ಬಾಕ್ಸಿನ ತಗೊಂಡಿತ್ತು, ಅಲ್ಲೊಂದಿತ್ತು ಇಲ್ಲೊಂದಿತ್ತು ಅಂತೀಯಲ್ಲ ಅದಕ್ಕೆ. ಅಲ್ಲ ಎಲ್ಲಿ ನೋಡಿರ್ ನಿನ್ಗೆ ಯಾಕೆ ಹಿಂಗೆ ಹಾವಿನ ಮರಿ ಕಾಣಿಸ್ಕೊಂತ ಇದ್ದಾವೆ? ಥೋ, ಹೋಗತ್ತೆ ಅಂತ ಕೆಲಸ ಆಗುತ್ತೆ. ಅಯ್ಯಪ್ಪ, ಈ ಮನೆಯಾಗ ಏನು ಹಿಂಗೆ? ಓನರ್ನ ಕರೆಸಿ ಹೇಳ್ಬೇಕಮ್ಮ, ಯಾಕ ಈ ಮನೆಯಾಗೆ ಹಾವಿನ ಕಾಟ ಐತೆ ಅಂತ ಹೇಳಿ. ಹಾಂ, ಹನ್ನೆರಡು ಸಾವಿರ ರೂಪಾಯಿ ಬಾಡಿಗೆ ಬೇರೆ ಕೊಡ್ತೀವಿ, ಹಿಂಗೆ ಹಾವಿನ ಕಾಟ ಇದ್ರೆ ಏನು ಮಾಡ್ಬೇಕು ನಾವು? ಹ್ಞೂ ಯಪ್ಪ, ಮಾಣಿಕ್ಯಮಕ್ಕೂ ಕುಕಮಕ್ ನಿನ್ಕಮಕ್ ಯಾವತ್ತು ಭಯವಾಗುತ್ತೆ. ಅಯ್ಯಪ್ಪ, ಎಲ್ಲಿ ನೋಡಿರೋನು ಅದೇ ಬಂತೇನೋ ಅದೇ ಬಂತೇನಪ್ಪ ಅಂತ ಭಯವಾದಂಗೆ ಆಗುತ್ತೆ. ಈಗ ಅಡುಗೆ ಮನೆ ಬಾಕ್ಸ್ ಇಂತ ಒಂದು ಸಣ್ಣದೈತೆ, ಅದನ್ನ ಹೇಳೋಣ ಅಂತ ಬಂದೆ ಹಿಂಗೆ ಹೊರಕ್ಕೆ. ಇಲ್ಲಿ ನೋಡಿದ್ರೆ ಇಲ್ಲಿ ಎರಡು ಇದ್ದಾವೆ. ಅಯ್ಯಪ್ಪ, ಎಲ್ಲ ಇದಾವಮ್ಮ ತಾಯಿ, ಭಯವಾಗುತ್ತೆ. ಅಯ್ಯಪ್ಪ, ನನಗೆ ನೋಡೋಕ್ಕಾಗ್ತಿಲ್ಲ ಕಣಮ್ಮ, ಭಯ ಆಗ್ತೈತೆ, ನೋಡೋಕ್ಕಾಗಲ್ಲ. ಹ್ಞೂ ನೋಡಿ ಹಂಗೆ ಅಲ್ಲೇ ಹರಿದಾಡ್ತವೆ. ಹಾಂ, ಅಲ್ಲೇ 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 ಹರಿದಾಡ್ತವೆ, ಹತ್ತು ಹೋಗಲ್ಲ ಏನಿಲ್ಲ, ನಮ್ಮ ಕಣ್ಣು ಮುಂದಕ್ಕೇ ಕಾಣಿಸ್ಕೊಂತವೆ. ಏನಾಯ್ತೋ ಏನೋ ಕಣಮ್ಮ. ಎಲ್ಲಪ್ಪೋ ಮತ್ತೆ ಸುಮ್ಮನೆ ಆ ದುಡ್ಡ ತಗೊಂಡೋಗಿ ಭೂಮಿ ಕೊಟ್ಬಿಡೋಣ. ಹ್ಞೂ, ಸುಮ್ಮನೆ ಕೊಟ್ಬಿಡ್ತೀನಿ. ಯಾವ ದುಡ್ಡಮ್ಮ, ಯಾವ ದುಡ್ಡು? ಇತ್ಲ ಬರಮ್ಮ ತಾಯಿ, ಹೊರಕ್ಕೆ ಹೋಗಣ ಬಾ, ಹೊರಕ್ಕೆ ಹೋಗಣ ಬಾ ಇಲ್ಲಿ. ಹ್ಞೂ ಯಪ್ಪ, ಇಲ್ಲಿ ಇರೋಕ್ಕಾಗಲ್ಲ ಬರೇ. ಯಪ್ಪ, ನನಗೆ ಹೊರ್ದಾಡೋದು ನೋಡಿದ್ರೆ ಭಯ ಆಗ್ತೈತೆ ಬಾ, ಅಲ್ಲಿ ನೋಡಲ್ಲಿ ಬಂದು ಅನಿಸುತ್ತೆ. ಬಾರಮ್ಮ ತಾಯಿ ಬಾ, ಹೋಗೋಣ ಹೊರಕ್ಕೆ ಹೋಗೋಣ ಬಾ. ಅಯ್ಯೋ ಯಪ್ಪ, ನೋಡೋಕ್ಕಾಗಲ್ಲ. ಹ್ಞೂ ನಮ್ಮ ತಾಯಿ ನಡಿ, ಹ್ಞೂ ಹೊರಕ್ಕೆ ಹೋಗೋಣ ನಡಿ. ಅಯ್ಯಪ್ಪ, ಈ ಮನೆ ಓನರ್ನ ಕರೆಸಿ ಮಾತಾಡೋಕ್ಕಾಗುತ್ತೆ ನಡಿ. ಭೂಮಿದು ಯಾವ ದುಡ್ಡಮ್ಮ, ಯಾವ ದುಡ್ಡು ಭೂಮಿದು? ಯಾವುದು ಭೂಮಿ ದುಡ್ಡು ಅಂತೀಯ? ಭೂಮಿ ದುಡ್ಡು ಅವಳಿಗೆ ಕೊಟ್ಬಿಡೋಣ ಅಂತ ಹೇಳ್ತಾ ಇದೀಯ. ಭೂಮಿ ದುಡ್ಡು ಯಾವ್ದಮ್ಮ? ಇಲ್ಲಿ ಹೊರಕ್ಕೆ ಹೋಗೋಣ ನಡಿ, ಎಲ್ಲ ವಿಷಯ ಹೇಳ್ತೀನಿ ನಡಿಯೇ, ಹೊರಕ್ಕೆ ಹೋಗೋಣ ನಡಿ. ಹ್ಞೂ ಅಯ್ಯಪ್ಪ ದೇವ್ರ, ಇದೊಳ್ಳೆ ಸವಾಸ ಆತಲ್ಲಮ್ಮ ನಮಗೆ. ಅಯ್ಯೋ ದೇವ್ರೆ, ನಮಗೆ ಇರೋಕ್ಕಾಗ್ತಿಲ್ಲ ಕಣಮ್ಮ, ಭಯವಾಗ್ತೈತಿ. ಯಾವ್ದಮ್ಮ ಅದು ಏನೋ ಭೂಮಿ ದುಡ್ಡು ಅಂತ ಹೇಳ್ದೆ? ನಾನು ನಿನಗೆ ತಗೊಂಬಂದು ಕೊಟ್ಟಿದ್ದೀನಲ್ಲ ಹತ್ತು ಲಕ್ಷ ರೂಪಾಯಿ ದುಡ್ಡು, ಅದು ಭೂಮಿದ ಕಣೆ, ಅದಕ್ಕೆ ಅವು ಹಾವು ಕಾಣಿಸ್ಕೊಂತಾ ಇದ್ದಾವೆ. ಭೂಮಿದ ಭೂಮಿ ದುಡ್ಡು ತಗೊಂಬಂದು ಕೊಟ್ಟಿರೋದಕ್ಕೆ ಹಾವು ಕಾಣಿಸ್ಕೊಂತಾ ಇದ್ದಾವ? ಅದಕ್ಕೂ ಅದಕ್ಕೂ ಏನಮ್ಮ ಸಂಬಂಧ? ಏನು ಮಾತಾಡ್ತಾ ಇದೀಯ ನೀನು? ಹ್ಞೂನಮ್ಮ, ಅದು ಭೂಮಿಗೇನೆ, ಅದು ದೇವ್ರ ದುಡ್ಡಂತೆ. ಹ್ಞೂ ಅದಕ್ಕೆ ಅವ್ರ ಮನೆ ಹತ್ರ ಅಣ್ಣ ತಮ್ಮದ್ರೆಲ್ಲ ಬಂದು ಜಗಳ ಮಾಡ್ತಾ ಇರೋದು. ನೀನು ಯಾಕೆ ಅಷ್ಟೊಂದು ಜನ ಇದ್ದಾರೆ, ಯಾಕೆ ಗಲಾಟೆ ಆಗ್ತೈತೆ ಇಲ್ಲಿ ಅಲ್ಲಿ ಅಂತ ಹೇಳಿ ಕೇಳ್ತಿದ್ದಲ್ಲ. ಅದಕ್ಕೆ ಅವತ್ತು ಫೋನಲ್ಲಿ ಮಾತಾಡ್ತಿದ್ಲು, ನಮ್ಮ ಮನೇಲೇ ಇಟ್ಕೊಂಡಿದ್ದೀನಿ ಅಂತ ಹೇಳಿ. ನಾನು ಒಂದು ದಿವಸ ಹಿಂಗೆ ಅಬ್ಸರ್ವ್ ಮಾಡಿದೆ, ಅವಳು ಪಾಪನ್ ಕರ್ಕೊಂಡು ಅವಳು ರಂಜಿ ಬಾಗಿಲು ತೆಗ್ದಿತ್ತು. ಇಲ್ಲಿ ಇವ್ರ ಮಂತ ಕೂತ್ಕೊಂಡಿದ್ಲು ಜಯಮ್ಮರ ಮಂತಾಗ. ನಾನು ಅದು ಅಬ್ಸರ್ವ್ ಮಾಡ್ಕೊಂಡು ಹೋಗಿ ತಗೊಂಬಂದೆ. ಅದು ದೇವ್ರ ಚೀಟಿ ದುಡ್ಡೇನೋ ಅಂತೆ. ಹ್ಞೂ ಅದಕ್ಕೇ ಅದು ಹಾವು ಕಾಣಿಸ್ಕೊಂತೈತೆ. ನಾನು ಅದು ಅದನ್ನು ತಂದಾಗಿಂದಲೂ ನನಗೆ ಹಾವು ಕಾಣಿಸ್ಕೊಂತ ಇದ್ದಾವೆ. ಅದಕ್ಕೆ ಅದನ್ನ ತಗೊಂಡೋಗಿ ವಾಪಸ್ ಕೊಟ್ಬಿಡೋಣ, ಸುಮ್ಮನೆ ಸುಮ್ಮನೆ ವಾಪಸ್ ಕೊಟ್ಬಿಡೋಣ ಅವಳ ಕೈಗೇನೆ. ಹ್ಞೂ ಹೋಗು ಇವಾಗ ಅವಳ ಕೈಗೆ ವಾಪಸ್ ತಗೊಂಬಂದು ತಗೊಂಡೋಗಿ ನಾವು ಕೊಡೋಕೆ ಹೋದ್ರೆ ಅವಳು ನಮ್ಮನ್ನು ಸುಮ್ಮನೆ ಬಿಡ್ತಾಳೆ. ನಿಂದೊಳೆ ಕಾತಿ ಅಮ್ಮ. ಹ್ಞೂ ಅಲ್ಲ, ಇವಾಗ ಏನನ್ನ ನಾವು ತಗೊಂಡೋಗಿ ಕೊಡೋಕೆ ಹೋದ್ರೆ ನಮ್ಗೆ ಎಂತೆಂಥ ಮಾತು ಬೈತಾಳೆ. ಹಾಂ, ಬೈಸ್ಕೋಬೇಕಾವತ್ತು ಮರ್ಯಾದೆ ಹೋದಂಗಾಗುತ್ತೆ. ಏ ಅದಕ್ಕೇನಲ್ಲ, ಸುಮ್ಮನಿರು. ಅದಕ್ಕೇನೆ ಹ್ಞೂ ಅದಕ್ಕೆ ಕಣೆ ನನಗೆ ರಾತ್ರಿ ಎಲ್ಲ ಬಂದು ಏನೋ ದೇವರು ನಾನು ದುಡ್ಡು ತಗೊಂಬಂದಿದ್ಯಾ ಕೊಡಲಿಲ್ಲ ಅಂದ್ರೆ ನಿನಗೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ನಾನೇ ಕಾಣಿಸ್ಕೊಂಬೋದು ಅಂತೇಳಿ ರಾತ್ರಿ ಎಲ್ಲ ನನಗೆ ನಿದ್ದೆ ಆಗಲ್ಲ. ಹ್ಞೂ ಹಿಂಗಾಗ್ಬಿಟ್ಟೈತೆ. ಪ್ಲೀಸ್ ಕಣೆಲೆಪು, ತಗೊಂಡೋಗಿ ಕೊಟ್ಟು ಬರ್ತೀನಿ. ಸುಮ್ಮನೆ ಯಾಕತ್ತ. ಭಾಗ್ಯಮ್ಮ ಬಂದ್ಲು, ಭಾಗ್ಯಮ್ಮ ಅಂತ ಹೇಳ್ತೀನಿ ತಡಿ. ಏನಕ್ಕ ಅಲ್ಲೇನೋ ಜಗಳ ಮಾಡ್ಕೊಂತಿದ್ರಲ್ಲ, ಹೋದ್ರೆ ಅವ್ರು ಅಲ್ಲೇನೆ ಭಯ ಮಾಡ್ತಿದ್ರಲ್ಲ? ಹ್ಞೂ ಇವಾಗ ಹೋದ್ರಪ್ಪ. ಯಾರ ತಗ ಹತ್ತು ಲಕ್ಷ ರೂಪಾಯಿ ದುಡ್ಡು ಇಸ್ಕೊಂಬಂದು ತಗೊಂಬಂದು ಕೊಟ್ಲು. ಪಾಪ ಮನೆಯಾಗ ತಂದು ಇಕ್ಕಿದ್ಲಂತೆ, ಯಾರೋ ತಗೊಂಡೋಗ್ಯವ್ರೆ ದೇವ್ರ ದುಡ್ಡು ದೇವ್ರ ಚೀಟಿ ದುಡ್ಡು ಅಂತ ಪಾಪ ಅರ್ಧ ಆಡಿರ್ಕಂಡು ಹೆಂಡ್ತಿಬ್ರು. ಅವರು ಒಬ್ರು ಸುಧಾರಿಸ್ತಾರೆ, ಒಬ್ರು ಸುಧಾರಿಸಲ್ಲ. ಹ್ಞೂ ಒಳ್ಳೆಯವ್ರು ಇರ್ತಾರೆ, ಕೆಟ್ಟವ್ರು ಇರ್ತಾರೆ, ನಾನು ಆಗ್ಲಿಲ್ದಂತಾರೆ ಇರ್ತಾರಲ್ಲ ಅವ್ರು ಹಂಗೇನೆ. ಅಯ್ಯೋ ದೇವ್ರ ದುಡ್ಡು ತಗೊಂಬಂದಿದ್ದೀರ, ಅಚ್ಚುಕಟ್ಟಾಗಿ ಇಕ್ಕಬೇಕು ಅಂಬೋದು ಗೊತ್ತಾಗಲ್ವೇ, ಹಂಗೆ ಹಿಂಗೆ ಅಂತ ಏನು ಬಾಯಿಗೆ ಬಂದಂಗೆ ಮಾತಾಡಿದ್ರು, ಬಾಯಿಗೆ ಬಂದಂಗೆ ಮಾತಾಡಿದ್ರು. ಅದಕ್ಕೆ ಎಲ್ಲ ತಗೊಂಬಂದು ಕೊಟ್ಲು, ಅದು ಈಗ ತಗೊಂಡು ಹೋದ್ರು. ಭಾಗ್ಯಮ್ಮ, ಇವಾಗ ನನ್ನ ತಗೆ ಹತ್ತು ಲಕ್ಷ ರೂಪಾಯಿ ದುಡ್ಡು ಐತೆ ಕಣೆ, ತಗೊಂಡೋಗಿ ಕೊಡು ಸರಿನೇ, ನಾನು ಕೊಡ್ತೀನಿ. ಬೇಕಂದರೆ ಅವಳ ಕೈಗೆ ತಗೊಂಡೋಗಿ ಕೊಡೋಗೆ. ಕೊಡ್ತೀಯಾ ಹತ್ತು ಲಕ್ಷ ರೂಪಾಯಿ? ನೀನು ಯಾಕೆ ಕೊಡ್ತೀಯ? ಹಾಂ ಅಲ್ಲ, ನೀನು ಯಾಕೆ ಕೊಡ್ತೀಯ? ನಾನು ಇಲ್ಲಂತ ನಾನು ತಗೊಂಡೋಗಿ ಕೊಡಲ್ಲ. ಏ ನಮ್ಮ ಭಾಗ್ಯಕೈ ತಗೊಂಡೋಗೈತನ ಅಂತ ತಿಳ್ಕೊಬೇಕಲ್ಲ. ಅವತ್ತು ಅಮ್ಮ ಏನಾನ ಅವ್ರ ಮನೆ ತಕ ಹೋತಂತೆ, ಅವಳ ರಂಜಿನೂ ಇರ್ಲಿಲ್ವಂತೆ, ಯಾರೋ ಹೋದ್ರಂತೆ ಅವ್ರ ಮನೆಯಾಕೆ. ಹ್ಞೂ ಯಾರೋ ಒಬ್ಬ ಇಣ್ಕಿಣ್ಕಿಣ್ಕ್ ನೋಡೋಣಂತೆ, ಅವಳ ರಂಜಿನೂ ಇರ್ಲಿಲ್ವಂತೆ. ಅದಕ್ಕೇನೆ ಒಳಕ್ಕೆ ಹೋಗಿ ದುಡ್ಡಿರೋದನ್ನ ತಗೊಂಬಂದೈತೆ ಅಮ್ಮ. ಅವ್ನು ಬರೋದು ನೋಡಿ ಕಳ್ಳ ಒಟ್ಟು ಓದ್ಕೊಂಡು ಹೋಗ್ತಾನೆ ಅಂತೇಳಿ ಅದಕ್ಕೆ ತಗೊಂಬಂದೈತಿ. ಅದಕ್ಕೆ ತಗೊಂಡೋಗಿ ಕೊಡ್ತೀಯನ ಅಂತ. ಏ ಇಲ್ಲಮ್ಮ ತಾಯಿ, ಹ್ಞೂ ನಾನು ತಗೊಂಡೋಗಲ್ಲ, ನೀನೇ ತಗೊಂಡೋಗಿ ಕೊಡು. ಹ್ಞೂ ನೀನೇ ತಗೊಂಡೋಗಿ ಕೊಡ, ಯಾಕ ನೀನೇ ತಗೊಂಡೋಗು. ನಾನು ಕೊಟ್ಟರೆ ನಮ್ಮ ತಿಳ್ಕೊಂಬನ, ಅಯ್ಯೋ ಈ ಭಾಗ್ಯ ಎಂಟಿನೇ ತಗೊಂಡೋಗೈತೆ ಏನೋ ನಮ್ಮ ಅಂತಕ್ಕೆ ಗೊತ್ತಿರುತ್ತೆ ಅಂತ. ಇಲ್ಲಮ್ಮ ತಾಯಿ, ನಾವು ಇಂಥದ್ದು ಈ ಎಲ್ಲಾರ ಅಂತಕ್ಕೆ ಹೋಗ್ತೀನಿ, ಇಂಥದ್ದು ಮಾತ್ರ ನಾನು ಯಾವತ್ತೂ ಕಲ್ತಿಲ್ಲ. ಹ್ಞೂ ನಾನು ಇಲ್ಲೋಡು ನಂಬಿಕೆ ಉಳಿಸ್ಕೊಂಡೆ, ಇನ್ಯಾರು ತಗೋ ನಾನು ಇಂಥದ್ದು ಭಾಗ್ಯಮ್ಮ ಇಂಥಳ ಅಂತ ಅನ್ನಿಸ್ಕೊಂಡಿಲ್ಲ. ಹ್ಞೂ ನಂಬಿಕೆ ಕಳ್ಕೊಂಬೋದು ದೊಡ್ಡದಲ್ಲ. ಹ್ಞೂ ಉಳಿಸ್ಕೊಂಬೋದು ಎಷ್ಟು ದೊಡ್ಡದು ಗೊತ್ತೇ? ನಂಬಿಕೆ ಉಳಿಸ್ಕೋಬೇಕಂದ್ರೆ ಎಷ್ಟು ಕಷ್ಟ ಬೀಳ್ಬೇಕು. ಇಲ್ಲಮ್ಮ ತಾಯಿ, ನಾನು ಹೋಗಲ್ಲ. ಸರಿ ಆಯ್ತು ಬಿಡತ್ತ, ನಾನೇ ತಗೊಂಡೋಗಿ ಕೊಡ್ತೀನಿ. ಅವತ್ತು ಅವ್ನು ಯಾರನ ಇಣ್ಕಿಣಕ್ ನೋಡೋನು, ಅದಕ್ಕೇ ನಾನು ಯಾರ ಇಣ್ಕಿಣಕ್ ನೋಡ್ತಾನೆ ಏನೋ ತಗೊಂಡು ಹೋಗಕ್ಕೆ ನೋಡ್ತಾನೆ ಅಂತೇಳಿ ಅದಕ್ಕೆ ನಾನೇ ತಗೊಂಬಂದೆ. ಅದಕ್ಕೆ ಇವಾಗ ತಗೊಂಡೋಗಿ ಕೊಡ್ತೀನಿ. ಹ್ಞೂ ಅದ ನೀನು ಹಂಗೆ ಹೇಳಿರು ಅವ್ರು ನಂಬೇಕಲ್ಲ. ಹ್ಞೂ ಅಯ್ಯೋ ಎಮ್ನೆ ತಗೊಂಡೋಗೈತೋ ಏನೋ ಅಂತೇಳಿ ತಿಳ್ಕೊಂತಾರೆ. ಎಮ್ನೆ ತಗೊಂಡೋಗಿರೋದಕ್ಕೆ ಹೇಳ್ತೈತೆ ಅಂತ ತಿಳ್ಕೊಂತಾರೆ. ನೀನು ಹಂಗೆ ಇದು ಮಾಡ್ಕೊಬಾರ್ದಾಗಿತ್ತು ಹೇಳತ್ತ. ಹ್ಞೂ ಅಲ್ಲ, ನೀನು ತಾಂಬರ್ಬಾರ್ದಾಗಿತ್ತು, ಹೇಳ್ಬೇಕಾಗಿತ್ತು ನೋಡಮ್ಮ ಅಲ್ಲಿ ಯಾರೋ ಬಂದವ್ರೆ ಅಂತ. ಇವಾಗ ತಾಂಬಂದು ನೀನು ಇವಾಗ ನೋಡಿ ಕೊಡ್ದಂಗೆ ಅವ್ರು ಎರಡು ಮೂರು ದಿನ ಪಪ್ಪ ಹರ್ದಾಡ್ತಾರೆ. ಇವಾಗ ಏನಂತ ತಿಳ್ಕೊಂಬನವರು, ನೀನು ಒಳ್ಳೇದು ಮಾಡಿರೋ ಕೆಟ್ಟದ್ದು ಅಂತಲೇ ತಿಳ್ಕೊಂತಾರೆ. ಯಾಕ ಹಾಂ ಯಾಕೆ ತರಕ್ಕೆ ಹೋಗ್ತೀಯ ದೇವ್ರ ಚೀಟಿ ದುಡ್ಡು? ಹ್ಞೂ ತರಬಾರ್ದಾಗಿತ್ತು ನೀನು. ತಂದೆ ಮರ್ತೇ ಬಿಟ್ಟಿದ್ದೀನಿ, ನನಗೆ ಮರುವು ಜಾಸ್ತಿ. ಅದಕ್ಕೆ ಹಾವು ನಮ್ಮ ಮನೆಗೆ ಕಾಣಿಸ್ಕೊಂತೇವೆ. ಹಾವು ಸಖತ್ತು ಬರ್ತಾ ಇದ್ದಾವೆ. ಒಂದು ಒಯ್ದು ಹಾಕ್ದಂಗೆಲ್ಲ, ಒಂದು ಹಿಡ್ಕೊಟ್ಟಂಗೆಲ್ಲ ನಾಗರವೇ ಹಂಗಿತ್ತಂಗೆ ಅದನ್ನ ಹಿಡ್ಕೊಂಡು ಕೊಟ್ಟಿವಿ. ಆ ಹಿಡಿಯರ್ನ ಕರೆಸಿ ಮನೆಗೆ ಹಾವು ಅಲ್ಲದಲ್ಲೇ ಓಡಾಡ್ತವೆ. ಅದಕ್ಕೇನೆ ಥೋ ಏನು ಮಾಡೋಣ ಅನ್ನಿಸ್ತೈತೆ ನನಗಂತೂ ಇವಾಗ. ಅದಕ್ಕೆ ತಗೊಂಡೋಗಿ ಕೊಡೋಣ ಅಂತ ನಾನು ಅದಕ್ಕೆ ನೀನು ತಗೊಂಡೋಗಿ ಕೊಡ್ತೀಯ ಅಂದೆ, ನೀನೇ ಹೋಗತ್ತ ಅಂತೀಯ. ಅದಕ್ಕೆ ನಾನೇ ತಗೊಂಡೋಗಿ ಕೊಡ್ತೀನಿ, ಇನ್ನೇನು ಮಾಡೋಣ. ತಗೊಂಡೋಗಿ ಕೊಡು. ಹ್ಞೂ ಸುಮ್ಮನೆ ತಗೊಂಡೋಗಿ ಕೊಟ್ರತ್ತ ಯಾವುದೂ ಇರಲ್ಲ. ಹ್ಞೂ ಕೊಡು ದೇವ್ರದ್ದು ದುಡ್ಡು. ಅದಕ್ಕೆ ಮತ್ತು ನಿಮ್ಮ ಮನೆಯಾಗ ಹಂಗೆ ಹಾವು ಬರೋದು. ಹ್ಞೂ ನಾನು ಯಪ್ಪ ಅನ್ಕಂಡಮ್ಮ ತಾಯಿ ಬಲು ಇದು. ಹ್ಞೂ ನೋಡಿ ಪಾಪ, ಭೂಮಿಗೆ ಆಗತ್ಕೆ ಹತ್ತು ಲಕ್ಷ ರೂಪಾಯಿ ದುಡ್ಡು ಎಲ್ಲಿ ಇಸ್ಕೊಂಬಂದು ಕೊಟ್ಟಿಲ್ಲ ಮತ್ತು ಒಂದು ರೂಪಾಯಿ ಉದುರ್ತಿರ್ಲಿಲ್ಲ, ಎಲ್ಲೂ ನಮ್ಗೆ ಯಾರು ಕೊಡ್ತಿರ್ಲಿಲ್ಲ. ಹ್ಞೂ ಹ್ಞೂ ನೋಡೋದು ಹೆಂಗೆ ತಗೊಂಬಂದ್ಲು ಏನೋ, ಹತ್ತು ಲಕ್ಷ ರೂಪಾಯಿ ದುಡ್ಡು ತಗೊಂಬಂದು ಕೊಟ್ಟವಳಲ್ಲ. ಅದಕ್ಕೆ ನಮ್ಮಮ್ಮ ತಗೊಂಡೋಗಿ ಕೊಡಮ್ಮ ದೇವ್ರದ್ದು, ನಮ್ಮನೆ ಕಾವು ಬರ್ತಾ ಇದೆ. ಮಗ್ಳಲ್ಲಿ ನೋಡಿ ಯಾತು ಆ ಕಡೆ ಈ ಕಡೆ ಏನು ಸ್ಯಾದ್ರೆ ಇಲ್ಲ, ಒಂದು ಹುಲ್ಲು ಬೆಳೆದಿಲ್ಲ, ಏನೂ ಇಲ್ಲ. ಒಂದು ಯಾತು ನಮ್ಮ ಮನೆ ತಗೆ ಹಿಂಗೆ ಹಾವು ಸೇರ್ಕೊಂಬಂತವಂತ ಯಾತು ಇಲ್ಲ. ಗಿಡ ಗೆಂಟೆ ಬಿಡಪ್ಪ, ಸ್ಯಾದ್ರೆ ಐತೆ, ಗಿಡಗಳೆಲ್ಲ ಇದ್ದಾವೆ, ಸೇರ್ಕೊಂಡವೆ ಎಂಬಕ್ಕೇನೂ ಇಲ್ಲ. ಅಂಥದ್ರಾಗ ಬಂದು ಹಿಂಗೆ ಹಾವುಗಳೆಲ್ಲ ಬರ್ತಾ ಇದಾವೆ, ಇದ್ಕಿದ್ದಂಗೆ ಒಳಗೆಲ್ಲ ಕಾಣಿಸ್ಕೊಂತವೆ ಅಂತಂದರೆ ಅದಕ್ಕೆ ನಮ್ಮಮ್ಮ ತಗೊಂಬಂದು ಮರ್ತೈತೆ, ಅದಕ್ಕೆ ಕೊಟ್ಟು ಬರೋಣ ಅಂತ. ನಾನು ಇವಾಗ ನೀನು ಯಾಕಮ್ಮ ಹಿಂಗೆ ಮಾಡಿದೆ ನೋಡಿ, ಇವಾಗ ನೀನೇ ತಗೊಂಡಿದ್ಯಾ ಓದ್ಕೊಂಬಂದವಳೆ ಅಂತ ತಿಳ್ಕೊಂತಾಳೆ ಅಂತ. ಹಾಂ ಅದಕ್ಕೆ ತಗೊಂಡೋಗಿ ಕೊಟ್ಟು ಹೇಳ್ಬಾರಮ್ಮ ಅಂತ ಹೇಳ್ತಾ ಇದ್ದೀನಿ. ಹ್ಞೂ ತಗೊಂಡೋಗಿ ಅವಳ ಕೈಗೆ ಕೊಡು ಸುಮ್ಮನೆ, ಯಾಕೆ ದೇವ್ರದಲ್ಲ ಚೀಟಿ ದುಡ್ಡು, ಅದಕ್ಕೆ ತಗೊಂಡೋಗಿ ಕೊಡು. ಹ್ಞೂ ಸರಿ ಆಯ್ತು ಹೇಳು, ಹಂಗೆ ಮಾಡ್ತೀನಿ, ಇನ್ನೇನು ಮಾಡೋಣ. ಇವಾಗ ನಾನು ಸುಮ್ಮನಿದ್ರು ಇರ್ಬೋದಾಗಿತ್ತು, ಏನೋ ಬಿಡತ್ತ ಅಂತ ಹೇಳಿ ಪಾಪ ಅವಳು ಅಲ್ಲಿದ್ಲ, ಅವನು ಯಾರು ಏನಕ್ಕೆ ನೋಡ್ತಾನೆ, ಮಾತಾಡ್ಸಲ್ಲ ಹೇಳೋಣ ಅಂದರೆ ಆಗಲ್ಲ ಬಿಡು, ಆಮೇಲೆ ತೀರ ಯಾರು ಕೊಟ್ಟನ ಕಟ್ ಕಳ್ಸೋಕ್ಕಾಗತ್ತೆ ಅಂತ ಅಂದ್ಕೊಂಡೆ ಮರ್ತೇ ಬಿಟ್ಟಿದ್ದೀನಿ. ಹ್ಞೂ ಅದಕ್ಕೇನೆ ನಾವು ಹಂಗೆಲ್ಲ ಮುಟ್ಟಕ್ಕೆ ಹೋಗಲ್ಲ ಕಣಮ್ಮ. ನಾವು ಯಾರ್ದು ನಮ್ಮ ಅಮ್ಮ ಕೇಳ ಅಲ್ಲೇದಲ್ಲಿ ಏಟೊಂದು ದುಡ್ಡು ಇಕ್ಕಳು ನಾನು ಒಂದು ರೂಪಾಯಿ ಮುಟ್ತಿರ್ಲಿಲ್ಲ. ನಾವು ಯಾರ್ದು ಒಂದು ರೂಪಾಯಿ ಮುಟ್ಟ ಅಂತಾರಲ್ಲ ನಾವು. ಏನು ಮಾಡೋದು, ಮರ್ಯಾದೆ ಪ್ರಶ್ನೆ ಏನೋ ಒಂದು ಹೇಳಿ ಕೊಟ್ಟು ಓದ್ತೀನಿ, ಇನ್ನೇನು ಮಾಡೋದು. ನನಗಂತೂ ತುಂಬ ಹಾವಿನ ಕಾಟ ಶುರುವಾಗಿರೋದ್ರಿಂದ ನಾ ಭೂಮಿಗೆ ತಗೊಂಡೋಗಿ ಕೊಡಕ್ಕಂತೇಳಿ ನಿರ್ಧಾರ ಮಾಡಿದೆ, ಇನ್ನೇನು ಮಾಡೋಣ. ಹ್ಞೂ ಭಯ ಆದಂಗೆ ಆಗ್ತೈತೆ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.